ಮಡಿವಾಳಪ್ಪನವರು ಅಷ್ಟು ಬಾಲ್ಯದ ಜೀವನದೊಳಗ ಎಂಥ ಅನುಭವವನ್ನ ಪಡ್ಕೊಂಡು ನಡಿ ಮಗ, ಮಗನ ಅನುಭವದ ವಿಚಾರಗಳನ್ನ ಕೇಳಿ ಮನಸ್ಸಿಗೆ ತಾಯಿಗೆ ಬಹಳ ಆನಂದವಾಗಿ ಮಡಿವಾಳಪ್ಪನನ್ನ ಕಂಡು ಆನಂದ ಪಡ್ತಾಳೆ. ಯೋಗ ನೋಡಿ ಎಂಥದ್ದು. ಮಡಿವಾಳಪ್ಪನವರು ಬಿದನೂರು ಗ್ರಾಮದೊಳಗ ಅಂಗಳದೊಳಗ ಚಿನ್ನಿ ದಾಂಡ ಆಟ ಆಡ್ತಾ ಇರ್ಬೇಕಾದ್ರೆ ಎಂತ ಆಟ ರೀ ಅದು. ಈ ಪ್ರಪಂಚದೊಳಗ ಆಟ ಆಡಕ್ಕೆ ಬಂದವರು ನಾವೆಲ್ಲರೂ ಕೂಡ ಈ ಪ್ರಪಂಚದೊಳಗ ಒಂದಿಲ್ಲ ಒಂದು ರೀತಿ ಒಳಗ ಆಟ ಆಡೋರು ಬರೀತಾರಲ್ಲ, ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕಳು. ನಾವೆಲ್ಲ ಒಂದು ಕ್ಷಣ ಸುಮ್ಮ ಆಟ ಆಡಕ್ಕೆ ಬಂದೀವಿ. ಎಂತ ಆಟ? ಕೈನೂರು ಕೃಷ್ಣಪ್ಪನವ್ರು ಬರೀತಾರೆ, ಮಡಿವಾಳಪ್ಪನವರು ಸಣ್ಣವರಿದ್ದಾಗ ಎಂತ ಆಟ ಆಡ್ಯಾರ ಅನ್ನೋದಕ್ಕ. ಚಿನಿಯ ನಾಡಿದನೋ ಪರಬ್ರಹ್ಮಕ ಚಿನಿಯ ನಾಡಿದನೋ, ಮನವೆಂಬ ಪುಚ್ಚಿ ತೋಡಿದನೋ, ತನುವೆಂಬ ದಾಂಡ ಹಿಡಿದನೋ, ಆರು ಮಂದಿ ಗೆಳೆಯರ ಒಳಗ ಬ್ಯಾರೆ ಬ್ಯಾರೆ ಆಡಿದನೋ, ಗುಡ್ಡದ ಮಾಂತನ ಪಾದ ಹಿಡ್ಕೊಂಡು ಮುಕ್ತಿ ಬೇಡಿದನೋ ಕಡಕೋಳ ಮಡಿವಾಳ ದೇಶನು ಅಂತ ಕೈನೂರು ಕೃಷ್ಣಪ್ಪನವರು ಬರೀತಾರೆ. ಬಾಲ್ಯದೊಳಗ ಮಡಿವಾಳಪ್ಪನವರು ಸಣ್ಣವರಿದ್ದಾಗ ಚಿನ್ನಿ ದಾಂಡ ಆಟ ಆಡ್ತಾ ಇದ್ರು.